ಅನ್ನ ಬೆಂದಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅಗಳು ಸಾಕು. ಹಾಗೆ ಒಂದು ಸಿನಿಮಾ ಕಂಟೆಂಟ್ ಚೆನ್ನಾಗಿದೆ ಅಥವಾ ಸಿನಿಮಾ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಒಂದು ಟೀಸರ್ ಅಥವಾ ಒಂದು ಪೋಸ್ಟರ್ ಸಾಕು, ಅಥವಾ ಒಂದು ಟೈಟಲ್ಲೇ ಸಾಕು. ಎಸ್, ನನಗೆ ಹೇಳ್ತಾ ಇರೋದು ಫೈರ್ ಫ್ಲೈ. ಈ ಫೈರ್ ಫ್ಲೈ ಅನ್ನೋ ಸಿನಿಮಾದ ಟೀಸರ್ ಇವತ್ತು ರಿಲೀಸ್ ಆಗಿದೆ. ಸೊ ಈ ಸಿನಿಮಾದ ಬಗ್ಗೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಶಿವರಾಜ್ ಕುಮಾರ್ ಅವರ ಪುತ್ರಿ ನಿವೇದಿತಾ ಶಿವರಾಜ್ ಕುಮಾರ್ ಅವರ ಮೊದಲ ನಿರ್ಮಾಣದ ಸಿನಿಮಾ. ಸೊ ಅವರ ಫಸ್ಟ್ ನಿರ್ಮಾಣದ ಈ ಸಿನಿಮಾದ ಟೀಸರ್ ಔಟ್ ಆಗಿದೆ. ಸೊ ಟೀಸರ್ ಬಗ್ಗೆ ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ, ಟೀಸರ್ ನೋಡಿದ ತಕ್ಷಣವೇ ಇದೊಂದು ಅದ್ಭುತವಾದ ಸಿನಿಮಾ ಆಗ್ಬೋದು, ಒಂದು ಫನ್ ಎಲಿಮೆಂಟ್ಸ್ ಇರೋಂಥ ಸಿನಿಮಾ ಆಗ್ಬೋದು, ತಾಂತ್ರಿಕವಾಗಿ ಅಷ್ಟೇ ಅದ್ಭುತವಾಗಿದೆ. ಹಾಗೆ ನೀವು ಟೆಕ್ನಿಕಲಿ ಜೊತೆಗೆ ಶ್ರೀಮಂತಿಕೆಯಿಂದ ಕೂಡಿರುವಂಥ ಸಿನಿಮಾ ಇದಾಗುತ್ತೆ ಅನ್ನೋದು ಎಲ್ಲದೂ ಕೂಡ ಇದೆ. ಹಾಗಾದರೆ ಈ ಟೀಸರ್ನ ವಿಶೇಷತೆ ಏನು ಅನ್ನೋದಾದರೆ, ಈ ಸಿನಿಮಾದಲ್ಲಿ ಇರ್ತಕ್ಕಂಥ ಒಬ್ಬ ಹೀರೋ ಕೂಡ ಹೊಸಬ, ನಿರ್ದೇಶಕ ಕೂಡ ಹೊಸಬ. ಅಂದರೆ ವಂಶಿ ಅನ್ನೋರು ಈ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಎಸ್, ವಂಶಿ ಈ ಸಿನಿಮಾದಲ್ಲಿ ವಿಕ್ಕಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರೇ ಬರೆದು ಅವರೇ ನಿರ್ದೇಶನ ಮಾಡಿ ಮತ್ತು ಸ್ಕ್ರೀನ್ ಮುಂದೆ ಕೂಡ ವಂಶಿ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗಾದರೆ ವಂಶಿ ಅವರ ಈ ಥಾಟ್ ಹೇಗಿದೆ ಅನ್ನೋದಾದರೆ, ಸಿನಿಮಾ ಓವರಾಲ್ ನೀವು ನೋಡ್ತಾ ಇದ್ದೀರ ಆ ಟೀಸರ್ನಲ್ಲಿ ಇಂಟ್ರೊಡ್ಯೂಸಿಂಗ್ ಟೀಸರ್ ಅಂತ ಕಾಣಿಸ್ಕೊಳ್ಳುತ್ತೆ. ಸೊ ವಿಕ್ಕಿಯ ಇಂಟ್ರೊಡ್ಯೂಸಿಂಗ್ ಇದರಲ್ಲಿ ಹೇಳ್ತಾ ಹೋಗಿದ್ದಾರೆ. ಇಡೀ ಸಿನಿಮಾದ ಇಂಟ್ರೊಡ್ಯೂಸಿಂಗ್ ಮಾಡೋ ಮೂಲಕ ತಂಡ ಅವರನ್ನು ಪರಿಚಯ ಮಾಡಿಕೊಟ್ಟಿದೆ. ಸೊ ವಿಕ್ಕಿ ಇಲ್ಲಿ ಏನು ಮಾಡ್ತಾರೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ. ಅಂದರೆ ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ರಾತ್ರಿ 8 ಗಂಟೆಗೆ ಅವ್ನು ಏನು ಮಾಡ್ತಾನೆ ಅನ್ನೋದನ್ನು ತುಂಬ ಅದ್ಭುತವಾಗಿ, ತುಂಬ ಕೂಲಂಕುಷವಾಗಿ ಹೇಳ್ತಾ ಹೋಗ್ತಾರೆ. ಆದರೆ ಅವ್ನು ಏನು ಮಾಡ್ತಾನೆ ಅನ್ನೋದು ತುಂಬ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಸೊ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ನ ತುಂಬ ಸೂಕ್ಷ್ಮವಾಗಿ ಗಮನಿಸಿದರೆ ಚರಣ್ ರಾಜ್ ಅವರ ಸಂಗೀತ ತುಂಬ ಅದ್ಭುತವಾಗಿ ಕೇಳುತ್ತದೆ. ಅಷ್ಟೇ ಅಲ್ಲ, ಇನ್ನು ನೀವು ಸಿನಿಮಾದ ಮೇಕಿಂಗ್ ವಿಚಾರಕ್ಕೆ ಬಂದರೆ ಮೇಕಿಂಗ್ ಕೂಡ ಇದರಲ್ಲಿ ವಿಶೇಷ ಅನಿಸ್ತದೆ. ಸೊ ಫೈನಲ್ ಆಗಿ ಹೇಳಬೇಕು ಅಂತಂದರೆ ಒಂದು ಎಮೋಷನಲ್ ಇದೆ, ಫನ್ನಿ ಇದೆ, ಹಾಗೆ ಒಂದಿಷ್ಟು ಸಿನಿಮಾದಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಸಂದೇಶ ಕೂಡ ಇದರಲ್ಲಿ ಕಾಣ್ತಾ ಹೋಗ್ತತೆ. ಓವರಾಲ್ ಆಗಿ ನಿವೇದಿತಾ ಶಿವರಾಜ್ ಕುಮಾರ್ ಅವರು ಏನು ಈ ಸಿನಿಮಾದ ಕತೆ ಆಯ್ಕೆ ಮಾಡ್ಕೊಂಡಿದ್ದಾರೆ, ಸೊ ಈಗಿನ ಟ್ರೆಂಡಿಗೆ ತಕ್ಕವಾದಂಥ ಸಿನಿಮಾ ಅಂತ ಹೇಳ್ಬೋದು. ಟೀಸರ್ ನೋಡಿದವರು ಖಂಡಿತ ಈ ಸಿನಿಮಾ ನೋಡಬೇಕಂತ ಕಾಯ್ತಾರೆ. ಯಾಕಂದರೆ ಆ ಸಿನಿಮಾದ ಎಲಿಮೆಂಟ್ಸ್ ಆಗಿದೆ. ಆ ಟೀಸರ್ ಇಂಟ್ರೊಡ್ಯೂಸಿಂಗ್ ಏನಿದೆ, ವಿಕ್ಕಿ ಇಲ್ಲಿ ತುಂಬ ಫನ್ನಿಯಾಗಿ ಕಾಣ್ತಾರೆ. ಒಬ್ಬ ಸೋಮಾರಿನಾ ಅಥವಾ ಏನು ಅನ್ನೋದು ಗೊತ್ತಿಲ್ಲ, ಆದರೆ ಅವನೊಬ್ಬ ಮ್ಯಾಥ್ಸ್ ವಿನ್ನರ್ ಟೀಚರ್ ಅವ. ಸೊ ಅಲ್ಲಿ ಏನು ಮಾಡ್ತಾನೆ, ಹುಡುಗರಿಗೆ ಪಾಠ ಹೇಳ್ಕೊಡ್ತಾನ, ಎಲ್ಲೋ ಬಂದು ಅವನು ಮನೆಯವರಿಗೆ ತಲೆ ತಿಂತವನ, ಒಂದಿಷ್ಟು ಕನ್ಫ್ಯೂಷನ್ಸು ಈ ಟೀಸರ್ ಒಳಗೆ ಕಾಣ್ತದೆ. ಸೊ ಟೋಟಲ್ ಸಿನಿಮಾದಲ್ಲಿ ಏನಾದರೂ ಒಂದಿಷ್ಟು ಕತೆ ಹೇಳೋದಕ್ಕೆ ಹೊರಟಿದಾರ ಅನ್ನೋದು ಈ ಟೀಸರ್ ಮೂಲಕ ಕಾಣ್ತದೆ. ಸೊ ಒಟ್ಟಾರೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಸಿನಿಮಾ ಬರೋ ಲಕ್ಷಣ ಈ ಟೀಸರ್ ಮೂಲಕ ಕಾಣ್ತದೆ. ಅಷ್ಟೇ ಅಲ್ಲ, ಒಬ್ಬ ಒಳ್ಳೆಯ ನಿರ್ದೇಶಕ ಕಾಣ್ತಾ ಇದ್ದಾನೆ, ಒಬ್ಬ ಒಳ್ಳೆಯ ನಟ ಕೂಡ ಕಾಣ್ತಾ ಇದ್ದಾನೆ, ಅಷ್ಟೇ ಒಂದು ಒಳ್ಳೆಯ ಅದ್ಭುತವಾದಂಥ ನಿರ್ಮಾಪಕಿ ಕೂಡ ಈ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಏನು ಫೈರ್ ಫ್ಲೈ ಅನ್ನೋ ಸಿನಿಮಾ ಟೀಸರ್ ಇದೆ, ಸದ್ಯಕ್ಕೆ ಸಿನಿ ಪ್ರಿಯರಿಗೆ ತುಂಬ ಇಷ್ಟವಾಗಿರುವಂಥದ್ದು.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಪ್ತಗಿರಿ ಗೌಡ, ಅಧ್ಯಕ್ಷರು, ಬಿಜೆಪಿ ಬೆಂಗಳೂರು ಕೇಂದ್ರ ಜಿಲ್ಲೆ.